ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋಗಳನ್ನ ಪೂರ್ತಿ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಯಾವಾಗಲೂ ನಮಗೆ ಮಾತ್ರ ಕಷ್ಟ ಮತ್ತು ತೊಂದರೆಗಳು ಬರುತ್ತವೆ ಅಂದುಕೊಳ್ಳುವುದು ಮೂರ್ಖತನ. ಈ ಜಗದಲ್ಲಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯ ಕಷ್ಟ ತೊಂದರೆಗಳನ್ನು ಅನುಭವಿಸಿರುತ್ತಾರೆ. ಕಾರ್ಯವನ್ನು ಸರಿಯಾಗಿ ಪ್ರಾರಂಭಿಸುವುದು ಆ ಕಾರ್ಯವನ್ನು ಅರ್ಧ ಮುಗಿಸಿದಂತೆ. ಸರಿಯಾದ ಪ್ರಾರಂಭ ಉತ್ತಮ ಫಲಿತಾಂಶವನ್ನೇ ಕೊಡುತ್ತದೆ. ಯಾವುದನ್ನೂ ಅಸಾಧ್ಯ ಎಂದುಕೊಳ್ಳಬಾರದು. ಆ ಕೆಲಸಗಳು ನಿಮ್ಮ ಜೀವನದ ಅಮೂಲ್ಯವಾದ ಯಶಸ್ಸನ್ನು ತಂದುಕೊಡಬಹುದು. ನಿಖರವಾದ ಗುರಿ, ನಿರಂತರ ಪ್ರಯತ್ನ, ದೃಢವಾದ ನಿರ್ಧಾರ ಇವುಗಳು ಜೀವನದ ಎಂತಹ ಕಷ್ಟಕರವಾದ ಕೆಲಸವನ್ನು ಸುಲಭಗೊಳಿಸುತ್ತವೆ. ಕನಸುಗಳನ್ನು ಸಾಕಾರಗೊಳಿಸಲು ನಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕೇ ವಿನಃ ನಮ್ಮ ಶತ್ರುಗಳನ್ನಲ್ಲ. ನೀವು ನಿಮ್ಮ ಗುರಿಯನ್ನು ನಿರ್ಧರಿಸಿದ ಮೇಲೆಯೇ ನಿಮ್ಮ ಕೆಲಸವನ್ನು ಪ್ರಾರಂಭಿಸಬೇಕು. ಇಲ್ಲದಿದ್ದರೆ ಸಮಯ ವ್ಯರ್ಥವಾಗುವುದಲ್ಲದೆ ಗುರಿ ಸಾಧನೆಯೂ ಆಗಲಾರದು. ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದು ಸರಿಯಾದ ಕ್ರಮ. ಆದರೆ ಇದರಿಂದ ಒಳಿತಿಗಿಂತ ಕೆಡುಕೇ ಹೆಚ್ಚು ಆಗುತ್ತದೆ ಎಂದು ಗೊತ್ತಿದ್ದರೆ ಅದನ್ನು ಮರೆಮಾಚುವುದರಲ್ಲಿ ತಪ್ಪಿಲ್ಲ. ಮಾತಿನಲ್ಲಿ ದೊಡ್ಡತನ ತೋರುವುದಕ್ಕಿಂತ ಕೃತಿಯಲ್ಲಿ ತೋರುವುದು ಹೆಚ್ಚು ಪ್ರಯೋಜನಕಾರಿ ಮತ್ತು ಪರಿಣಾಮಕಾರಿ. ನೀವು ಮಾಡುವ ಕೆಲಸದಲ್ಲಿ ಎಷ್ಟು ಬಾರಿ ಸೋತಿದ್ದೀರಿ ಎನ್ನುವುದಕ್ಕಿಂತ ಎಷ್ಟು ಬಾರಿ ಪ್ರಯತ್ನಿಸಿದ್ದೀರಿ ಮತ್ತು ಎಷ್ಟು ಶ್ರದ್ಧೆಯಿಂದ ಪ್ರಯತ್ನಿಸಿದ್ದೀರಿ ಎನ್ನುವುದು ಮುಖ್ಯವಾಗುತ್ತದೆ. ಸಮಸ್ಯೆಗಳು ನಿಮ್ಮ ಶಕ್ತಿ ಪರೀಕ್ಷಿಸಲು ಬರುವ ಅವಕಾಶಗಳು. ಸರಿಯಾಗಿ ಎದುರಿಸಿದರೆ ಅಪರಿಮಿತವಾದ ಅವಕಾಶಗಳು ತೆರೆದುಕೊಳ್ಳುತ್ತವೆ. ನಾಳೆ ಎನ್ನುವುದು ಸೋಮಾರಿಗಳ ಆಯ್ಕೆ. ಪ್ರತಿ ಕ್ಷಣವನ್ನು ನಮಗಾಗಿ ದುಡಿಸಿಕೊಳ್ಳಬೇಕು. ಪ್ರತಿ ಯಶಸ್ಸನ್ನು ಸವಾಲು ಎಂದುಕೊಂಡು ಮುಂದುವರಿದರೆ ಮುಂದಿನ ಯಶಸ್ಸು ಬಹಳ ಬೇಗ ದೊರೆಯುತ್ತದೆ. ಸಸ್ಯಗಳ ಸಂಖ್ಯೆ ಕಡಿಮೆ ಇದ್ದಷ್ಟು ಹುಲುಸಾಗಿ ಬೆಳೆದು ಹೆಚ್ಚು ಫಲ ಕೊಡುತ್ತವೆ. ನಿರೀಕ್ಷೆಗಳು ಕಡಿಮೆ ಇದ್ದಷ್ಟು ಇತರರು ನಮಗೆ ಹೆಚ್ಚು ಗೌರವ ಕೊಡುತ್ತಾರೆ. ನೂರಾರು ಕಳೆಗಳಿಗೆ ನೀರೆರೆದು ಪೋಷಿಸುವುದಕ್ಕಿಂತ ಫಲ ಕೊಡುವ ಒಂದು ಮರ ಪೋಷಿಸುವುದು ಅತಿ ಉತ್ತಮ. ಪ್ರಯತ್ನಗಳು ಸಾಧನೆಗಳಾಗಬೇಕೆಂದರೆ ಅಚಲವಾದ ನಂಬಿಕೆ ಇರಬೇಕು. ನಂಬಿಕೆಯೇ ದೃಢವಾಗಿಲ್ಲದಾಗ ಮಾಡುವ ಕಾರ್ಯದಲ್ಲಿ ಶ್ರದ್ಧೆ ಎನ್ನುವುದು ಇರುವುದಿಲ್ಲ. ಸಾಧನೆಗೆ ವಯಸ್ಸಿನ ಇತಿಮಿತಿ ಇಲ್ಲ, ಜಾತಿ ಮತ ಭೇದವಿಲ್ಲ, ಲಿಂಗ ಭೇದವಿಲ್ಲ, ಆಸ್ತಿ ಅಂತಸ್ತುಗಳಿಲ್ಲ. ಪ್ರಾಮಾಣಿಕವಾದ ಮತ್ತು ಅಚಲವಾದ ನಿರ್ಧಾರ ಹಾಗೂ ನಂಬಿಕೆಗಳೆಂಬ ಬಂಡವಾಳ ಇದ್ದರೆ ಸಾಕು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.